ಹಾಯ್, ಹಲೋ, ನಮಸ್ಕಾರ Karnataka. Welcome to my YouTube channel. ನಾನು ನಿಮ್ಮ Rocky Son Of Deviramma. ಸ್ನೇಹಿತರೆ, ಕರ್ನಾಟಕದ ಮತ್ತೊಂದು ಇತಿಹಾಸ ಸ್ಥಳಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾನು ಈಗ ಬಂದಿರುವಂಥ ಸ್ಥಳ ಹೊಯ್ಸಳ ಸಾಮ್ರಾಜ್ಯದ ಬೇಲೂರಿನ ನಂತರ ಮತ್ತೊಂದು ರಾಜಧಾನಿಯಾಗಿದ್ದಂತಹ ದ್ವಾರ ಸಮುದ್ರಕ್ಕೆ. ಸ್ನೇಹಿತರೆ, ಈಗ ದ್ವಾರ ಸಮುದ್ರದ ಇತಿಹಾಸವನ್ನು ತಿಳಿತಾ ಹೋಗೋಣ ಬನ್ನಿ.
ಸ್ನೇಹಿತರೆ, ನಾನು ಈಗ ಬಂದಿರುವಂಥ ಸ್ಥಳ ಶಿಲ್ಪಕಲೆಯ ತವರೂರು ಎಂದು ಪ್ರಸಿದ್ಧಿ ಪಡೆದಿರುವಂತಹ ಕರ್ನಾಟಕದ ಪ್ರಸಿದ್ಧ ಕೆತ್ತನೆಯ ಕಲಾವಿನ್ಯಾಸಗಳಲ್ಲಿ ಒಂದಾಗಿರುವಂತಹ ದ್ವಾರ ಸಮುದ್ರದ ಅಂದರೆ ಹಳೇಬೀಡಿನ Hoyesaleswara ದೇವಸ್ಥಾನಕ್ಕೆ. ಸ್ನೇಹಿತರೆ, ಹೊಯ್ಸಳ ಸಾಮ್ರಾಜ್ಯದ ಆಡಳಿತ ಕಾಲದಲ್ಲಿ ಇದಕ್ಕೆ ಇದ್ದಂಥ ಹೆಸರು ದ್ವಾರ ಸಮುದ್ರ. ನಂತರದ ದಿನಗಳಲ್ಲಿ ದೆಹಲಿಯಿಂದ ಬಂದಂಥ ಸುಲ್ತಾನರು ಮತ್ತು ಮೊಘಲರು ಊರನ್ನು ಮತ್ತು ದೇವಸ್ಥಾನ ಅರಮನೆಗಳನ್ನು ಹಾಳು ಮಾಡಿದ ಕಾರಣ ಹಾಳಾಗಿ ಉಳಿದಂಥ ಊರಿನ ಹೆಸರೇ Halebeedu ಆಗಿರುತ್ತದೆ. ಈ ಒಂದು ದೇವಾಲಯದ ನಿರ್ಮಾಣ ಮತ್ತು ನಿರ್ಮಿಸಿದವರ ಬಗ್ಗೆ ತಿಳಿಯೋದಾದರೆ, ಹೊಯ್ಸಳ ಸಾಮ್ರಾಜ್ಯದ ರಾಜನಾಗಿದ್ದಂತಹ ವಿಷ್ಣುವರ್ಧನನ ಮುಖ್ಯ ದಂಡನಾಯಕನಾಗಿದ್ದಂತಹ ಕೇತುಮಲ್ಲನೆಂಬುವವರು 1121ರಲ್ಲಿ ಕಟ್ಟಿಸಿರುತ್ತಾರೆ ಎಂದು ಹೇಳಲಾಗಿದೆ. ಸ್ನೇಹಿತರೆ, ಈ ಒಂದು ದೇವಾಲಯದ ಪೂರ್ಣಾವಧಿ 190 ವರ್ಷಗಳು. ಆದರೂ ಕೂಡ ಈ ದೇವಾಲಯದ ಕಟ್ಟಡ ನಿರ್ಮಾಣ ಕಾರ್ಯ ಪೂರ್ಣಗೊಂಡಿಲ್ಲ. ಕಾರಣ, ಕಟ್ಟಡ ನಿರ್ಮಾಣ ಮಾಡುವಂಥ ಸಮಯದಲ್ಲಿ ದೆಹಲಿಯಿಂದ ಮೊಘಲರು ಮತ್ತು ದೆಹಲಿ ಸುಲ್ತಾನರು ಆಕ್ರಮಣ ಮಾಡಿದ ಕಾರಣ ಈ ದೇವಾಲಯವನ್ನು ಪೂರ್ಣಗೊಳಿಸಲು ಆಗಲಿಲ್ಲ. ಸ್ನೇಹಿತರೆ, ಬನ್ನಿ ದೇವಾಲಯವನ್ನು ನೋಡ್ತಾ ಹೋಗೋಣ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಈ ವಿಗ್ರಹ ಬಂದು ಶಿವನ ದ್ವಾರಪಾಲಕರು. ಎಡಬದಿ ಮತ್ತು ಬಲಬದಿ ಒಂದೊಂದು ವಿಗ್ರಹಗಳನ್ನು ಕೆತ್ತಲಾಗಿದೆ. ಶಿವನ ದ್ವಾರಪಾಲಕರನ್ನ ಆಭರಣ ಸಮೇತ ಅಲಂಕೃತವಾಗಿ ಸುಂದರವಾಗಿ ಕೆತ್ತಲಾಗಿದೆ.
ಸ್ನೇಹಿತರೆ, ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದಂಥ ವಿಶೇಷ ಕಲ್ಲುಗಳ ಬಗ್ಗೆ ತಿಳಿಯೋದಾದರೆ, ಈ ಒಂದು ಕಲ್ಲಿನ ಹೆಸರು ಬಳಪದ ಕಲ್ಲು ಅಂತ. ಇದು ಭೂಮಿಯ ಆಳದಲ್ಲಿ ಇದ್ದಾಗ ಮೃದುವಾಗಿ ಮೆತ್ತನೆಯಾಗಿ ಇರುವಂಥ ಕಲ್ಲು. ಬೆಣ್ಣೆ ಹಾಕಿ ಮೃದುವಾಗಿ ಇರುವಂಥ ಈ ಕಲ್ಲನ್ನು ಕೆತ್ತನೆಗೆ ಸುಲಭವಾಗುವಂತೆ ಆಯ್ಕೆ ಮಾಡಿರ್ತಾರೆ. ಈ ಕಲ್ಲು ಕಾಲಕ್ರಮೇಣವಾಗಿ ಕೆತ್ತಿದ ನಂತರ ಒಂದು ಗಟ್ಟಿಯಾಗ್ತಾ ಹೋಗುತ್ತೆ. ಸ್ನೇಹಿತರೆ, ಈ ಒಂದು ದೇವಸ್ಥಾನದ ನಿರ್ಮಾಣ ಕಾರ್ಯದಲ್ಲಿ ಯಾವುದೇ ತರಹದ ಸಿಮೆಂಟ್ನಂತಹ ವಸ್ತುಗಳನ್ನು ಬಳಸಿರುವುದಿಲ್ಲ. ಸ್ನೇಹಿತರೆ, ಈ ಒಂದು ದೇವಸ್ಥಾನದ ನಿರ್ಮಾಣವು ಇಂಟರ್ಲಾಕ್ನ ಸಿಸ್ಟಮ್ನಲ್ಲಿ ಕಲ್ಲುಗಳನ್ನು ಜೋಡಣೆ ಮಾಡಲಾಗಿರುತ್ತದೆ. ಅಂದರೆ ಈ ದೇವಸ್ಥಾನವನ್ನು ಸಂಪೂರ್ಣವಾಗಿ ಬಿಚ್ಚಬಹುದು, ಪುನಃ ಜೋಡಿಸಬಹುದು. ಈ ಒಂದು ದೇವಸ್ಥಾನದ ಶೈಲಿಯನ್ನು ಹೊಯ್ಸಳ ಶೈಲಿ ಎಂದು ಕರೆಯಲಾಗುತ್ತದೆ. ಈ ಡ್ರೋನ್ ಮತ್ತು ಹೆಲಿಕಾಪ್ಟರ್ನ ಮುಖಾಂತರ ಮೇಲ್ಗಡೆಯಿಂದ ನೋಡಿದಾಗ ಈ ದೇವಸ್ಥಾನವು ನಕ್ಷತ್ರಾಕಾರವಾಗಿ ಕಾಣುತ್ತದೆ. ಕರ್ನಾಟಕದಲ್ಲಿ ನಕ್ಷತ್ರಾಕಾರಗಳಾಗಿರುವಂಥ ದೇವಸ್ಥಾನಗಳನ್ನು ಹೊಯ್ಸಳರ ವಿಶಿಷ್ಟ ಶೈಲಿ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ಈ ಒಂದು ದೇವಸ್ಥಾನದಲ್ಲಿ 108 ಕಂಬಗಳು ಇದ್ದಾವೆ. ಈ ಕಂಬಗಳ ವಿಶೇಷತೆ ಏನಂದ್ರೆ, ಒಂದು ಕಂಬದ ಹಾಗೆ ಇನ್ನೊಂದು ಕಂಬ ಇರುವುದಿಲ್ಲ.
ಸ್ನೇಹಿತರೆ, ಒಂದು ಲಿಂಗ ರಾಜನ ಹೆಸರಿನಲ್ಲಿ ಪೂಜಿಸಲ್ಪಟ್ಟರೆ ಇನ್ನೊಂದು ಲಿಂಗ ರಾಣಿಯ ಹೆಸರಿನಲ್ಲಿ ಪೂಜಿಸಲ್ಪಡುತ್ತದೆ. ಅಂದರೆ ಎರಡು ಲಿಂಗಗಳು ಏನಿದಾವಲ್ಲ, ಈ ಲಿಂಗಗಳು ಒಂದು ರಾಜನ ಹೆಸರಿನಲ್ಲಿ ಮತ್ತು ಒಂದು ರಾಣಿಯ ಹೆಸರಿನಲ್ಲಿ ಪ್ರತಿಷ್ಠಾಪಿಸಲಾಗಿದೆ ಎನ್ನುವ ನಂಬಿಕೆ ಇದೆ.
ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ದೀರಲ್ಲ, ಈ ಶಿವಲಿಂಗದ ಹೆಸರು Hoyesaleswara ಅಂತ. ಈ ಲಿಂಗವು ರಾಜನ ಹೆಸರಿನಲ್ಲಿ ಸ್ಥಾಪಿಸಲ್ಪಟ್ಟಿರುತ್ತದೆ. ಮತ್ತೆ ಈ ಲಿಂಗದ ಎದುರುಗಡೆ ಒಂದು ಸಣ್ಣ ನಂದಿ ವಿಗ್ರಹ ಕೂಡ ಕೆತ್ತನೆ ಮಾಡಲಾಗಿರುತ್ತದೆ. ಹೊಯ್ಸಳೇಶ್ವರನ ಗರ್ಭಗುಡಿಯ ದ್ವಾರದಲ್ಲೂ ಕೂಡ ಎರಡು ದ್ವಾರಪಾಲಕರ ವಿಗ್ರಹಗಳನ್ನು ಕೆತ್ತಲಾಗಿರುತ್ತದೆ.
ಸ್ನೇಹಿತರೆ, ಈ ಒಂದು ದೇವಸ್ಥಾನದ ಮೇಲ್ಛಾವಣಿಗಳ ಮೇಲೆ ಶಿವನ ನಾಟ್ಯವನ್ನ, ಅಂದರೆ ನಟರಾಜನ ಭಂಗಿಯಲ್ಲಿ ಇರ್ತಕ್ಕಂಥ ಶಿವನನ್ನ ಕೆತ್ತಲಾಗಿರುತ್ತದೆ. ಸ್ನೇಹಿತರೆ, ಈಗ ನೋಡ್ತಾ ಇದ್ದೀರಲ್ಲ, ಈ ಶಿವಲಿಂಗದ ಹೆಸರು ಶಾಂತಲೇಶ್ವರ ಅಂತ. ಈ ಶಿವಲಿಂಗವು ರಾಣಿಯ ಹೆಸರಿನಲ್ಲಿ ಸ್ಥಾಪಿತವಾಗಿದೆ. ಮತ್ತು ಈ ಶಿವಲಿಂಗಕ್ಕೆ ದಿನದಲ್ಲಿ ಒಂದು ದಿವಸ ಮಾತ್ರ ಪೂಜೆ ಇರುತ್ತದೆ, ಅದು ಬೆಳಗ್ಗೆ. ಈ ಲಿಂಗದ ಗರ್ಭಗುಡಿಯ ದ್ವಾರದಲ್ಲಿಯೂ ಕೂಡ ಆಭರಣ ಉಳ್ಳಂತ ಎರಡು ದ್ವಾರಪಾಲಕರ ವಿಗ್ರಹಗಳನ್ನು ಸುಂದರವಾಗಿ ಕೆತ್ತಲಾಗಿದೆ. ಸ್ನೇಹಿತರೆ, ಬೇಲೂರಿನ ದೇವಸ್ಥಾನದ ಹಾಗೆಯೇ ಇಲ್ಲಿಯೂ ಕೂಡ 84 ಶಿಲಾಬಾಲಕಿಯರ ವಿಗ್ರಹಗಳಿದ್ವು. ಆದರೆ ಈಗ ಅದರಲ್ಲಿ ಉಳಿದಿರತಕ್ಕಂಥವು ಬರೀ 14 ಮಾತ್ರ. ಈ ಒಂದು 14 ಶಿಲಾಬಾಲಕಿಯರ ವಿಗ್ರಹಗಳು ಕೂಡ ದಾಳಿ ಮಾಡಿ ಹಾಳು ಮಾಡಿದ ಕಾರಣ ಸ್ಪಷ್ಟತೆಯಿಂದ ಕಾಣುವುದಿಲ್ಲ. ಸ್ನೇಹಿತರೆ, Hoyesaleswara ದೇವಸ್ಥಾನದ ಹೊರಗಿನ ಗೋಡೆಯ ಮೇಲಿರುವಂತಹ ಕಲಾಕೃತಿಗಳನ್ನು ನೋಡ್ತಾ ಹೋಗೋಣ.
ಸ್ನೇಹಿತರೆ, ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಮೂರು ವಿಗ್ರಹಗಳು ಬ್ರಹ್ಮ, ವಿಷ್ಣು, ಮಹೇಶ್ವರರ ಕೆತ್ತನೆಯ ವಿಗ್ರಹಗಳಾಗಿರುತ್ತವೆ. ಸ್ನೇಹಿತರೆ, ಈ ಒಂದು ದೇವಸ್ಥಾನದ ಗೋಡೆ ಮೇಲೆ 11 ಅಡ್ಡಪಟ್ಟಿಯಲ್ಲಿ ವಿಶೇಷ ಕಲಾಕೃತಿಗಳನ್ನು ಕೆತ್ತಲಾಗಿರುತ್ತದೆ. ಅವುಗಳ ಬಗ್ಗೆ ನಿಮಗೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಕಾಮಸೂತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಶಿಲ್ಪ ವಿನ್ಯಾಸಗಳು. ಬ್ರಹ್ಮನಿಗೆ ವಾಹನವಾದಂಥ ಒಂದು ಹಂಸ ಪ್ರಾಣಿ. ಮತ್ತು ಮೂರನೆಯದಾಗಿ ಮಕರ ಅಂತ. ಈ ಪ್ರಾಣಿಯು 7 ಪ್ರಾಣಿಗಳ ಒಂದು ಕಲ್ಪನೆಯ ಪ್ರಾಣಿ. ಈ ಒಂದು ಪ್ರಾಣಿಯ ಬಗ್ಗೆ ವಿವರಣೆ ನೀಡೋದು ಸ್ವಲ್ಪ ಕಷ್ಟ. ಮತ್ತು ಅದರ ಕೆಳಗೆ ಸಮುದ್ರ ಮಂಥನದ ಕೆತ್ತನೆಗಳು, ಇನ್ನು ಅದರ ಕೆಳಗೆ ಪುಷ್ಪದ ಸುರುಳಿ ಆಕಾರದ ಕೆತ್ತನೆಗಳು, ಮತ್ತು ಅದರ ಕೆಳಗೆ ಒಂದು ಸಿಂಹದ ಕೆತ್ತನೆಗಳು, ಅದು ಗಂಭೀರತೆಯ ಒಂದು ಸಂಕೇತವಾಗಿ. ಮತ್ತು ಕೊನೆಯಲ್ಲಿ ಆನೆಯ ಕೆತ್ತನೆಗಳು, ಅದು ಬಲದ ಸಂಕೇತವಾಗಿ. ಈ ಆನೆಯ ಇನ್ನೊಂದು ವಿಶೇಷತೆ ಏನಂದರೆ, ಇಲ್ಲಿ 1248 ಆನೆಯ ಸಾಲುಗಳನ್ನು ಕೆತ್ತಲಾಗಿದೆ. ಈ ಆನೆಗಳು ಒಂದು ಕೆತ್ತನೆಯ ರೂಪದಲ್ಲಿ ಇನ್ನೊಂದು ಕಾಣಸಿಗಲ್ಲ. ಸ್ನೇಹಿತರೆ, ಈ ಒಂದು ಗೋಡೆಯ ಮೇಲೆ ಇರ್ತಕ್ಕಂಥ ಕೆತ್ತನೆಯ ಸ್ವಭಾವಗಳ ಸಂಖ್ಯೆ 108 ಆಗಿರುತ್ತದೆ. ಅಂದರೆ 108 ಸ್ವಭಾವಗಳನ್ನುಳ್ಳುವಂತಹ ಕೆತ್ತನೆಗಳನ್ನು ಈ ದೇವಸ್ಥಾನ ಒಳಗೊಂಡಿರುತ್ತದೆ. ಪ್ರಮುಖವಾಗಿ ಈ ದೇವಸ್ಥಾನದ ಗೋಡೆಯ ಮೇಲೆ ರಾಮಾಯಣ ಮತ್ತು ಮಹಾಭಾರತದ ಚಿತ್ರಣವನ್ನು ಕಾಣಬಹುದಾಗಿದೆ. ಸ್ನೇಹಿತರೆ, ಈ ಒಂದು ದೇವಸ್ಥಾನಕ್ಕೆ ಪ್ರತ್ಯೇಕವಾಗಿ 2 ನಂದಿ ವಿಗ್ರಹಗಳು ಮತ್ತು 2 ನಂದಿ ವಿಗ್ರಹದ ಮಂಟಪಗಳು ಇರುತ್ತವೆ.
ಸ್ನೇಹಿತರೆ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಶಾಂತಲೇಶ್ವರ ಶಿವಲಿಂಗದ ಮುಂದೆ ಇರತಕ್ಕಂಥ ಒಂದು ನಂದಿ ವಿಗ್ರಹ ಮತ್ತು ನಂದಿ ಮಂಟಪ. ಸ್ನೇಹಿತರೆ, ಕರ್ನಾಟಕದ ಎತ್ತರದ ನಂದಿ ವಿಗ್ರಹಗಳಲ್ಲಿ ಒಂದಾಗಿರುವ ಇವುಗಳು ಒಂದು ವಿಗ್ರಹ 9 ಅಡಿ, ಇನ್ನೊಂದು ವಿಗ್ರಹ 8 ಅಡಿ ಇರುತ್ತವೆ. ಸ್ನೇಹಿತರೆ, ಸುಂದರತೆಯಲ್ಲಿ Halebeedu ಇನ ಎರಡು ನಂದಿ ವಿಗ್ರಹಗಳು ಮೊದಲನೇ ಸ್ಥಾನದಲ್ಲಿ ಅಂತ ಹೇಳಿದರೆ ತಪ್ಪಾಗಲಾರದು. ಏಕೆಂದರೆ ಅಷ್ಟು ಸುಂದರವಾಗಿ ಕೆತ್ತನೆಯನ್ನು ಮಾಡಲಾಗಿದೆ. ಪುರಾತತ್ವ ವಸ್ತು ಸಂಗ್ರಹಾಲಯ Halebeedu ಇಲ್ಲಿನ ವಿಶೇಷತೆ. ಈ ದೇವಾಲಯದಲ್ಲಿ ದೆಹಲಿ ಸುಲ್ತಾನರು ಮತ್ತು ಮಹಮ್ಮದೀಯರು ದಾಳಿ ಮಾಡಿದಾಗ ಹಾಳು ಮಾಡಿದಂಥ ಕೆಲವೊಂದು ವಾಸ್ತುಶಿಲ್ಪಗಳನ್ನು ಸಂಗ್ರಹಿಸಿ ಮತ್ತು ಸಂರಕ್ಷಿಸಿ ಇಲ್ಲಿ ವೀಕ್ಷಣೆಗೆ ಇಡಲಾಗಿದೆ. ದಾಳಿಗೆ ಒಳಗಾಗಿ ಹಾಳಾಗಿರುವಂತಹ 10 ಅಡಿ ಎತ್ತರದ ಬಾಹುಬಲಿ ವಿಗ್ರಹ. ದೆಹಲಿ ಸುಲ್ತಾನರು ಮತ್ತು ಮಹಮ್ಮದೀಯರು ದಾಳಿ ಮಾಡಿದಾಗ Halebeedu ಇನ ಒಂದು ಸಂಪೂರ್ಣ ದೇವಾಲಯವನ್ನೇ ನಾಶ ಮಾಡಿರುತ್ತಾರೆ. ಆ ನಾಶ ಮಾಡಿದ ದೇವಾಲಯದ ಹೆಸರು ನಗರೇಶ್ವರ. ಅಲ್ಲಿ ನಾಶ ಮಾಡಿರ್ತಕ್ಕಂಥ ಕೆಲವೊಂದು ಶಿಲ್ಪ ವಿನ್ಯಾಸಗಳನ್ನು ಸಂರಕ್ಷಿಸಿ ವೀಕ್ಷಣೆಗೆ ಇಡಲಾಗಿದೆ.
ಸ್ನೇಹಿತರೆ, ಇದು Halebeedu ಇನ ಒಂದು ಸಣ್ಣ ಮಾಹಿತಿ ಆಗಿರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.